ಟೈಟಲ್ ನೋಡಿ ಅಚ್ಚರಿಯಾಗಿರ್ಬೇಕು. ನಾಳೆ ಲೋಕಸಭಾ ಎಲೆಕ್ಷನ್ ರಿಸಲ್ಟ್ ಇರೋದ್ರಿಂದ ಈ ಅಚ್ಚೆ ದಿನ ಕುರಿತಂತೆ ಏನಾದ್ರೂ ಮಾತನಾಡ್ಬೋದಾ ಅಂತ ಅನ್ಕೊಂಡ್ರೆ ಖಂಡಿತವಾಗಿಯೂ ಇಲ್ಲ. ನಾನು ಅಚ್ಚೆ ದಿನ ಕುರಿತಂತೆ ಮಾತನಾಡುವಾಗ ಅದು ನರೇಂದ್ರ ಮೋದಿಯವರ ಬಗ್ಗೆ ಅಲ್ಲ. ನರೇಂದ್ರ ಮೋದಿಯವರು ಕೂಡ ಯಾರನ್ನ ಆದರ್ಶವಾಗಿ ಇಟ್ಕೊಂಡು ಈ ರಾಷ್ಟ್ರದ ಕಾರ್ಯಗಳನ್ನ ಮಾಡ್ತಾ ಇದ್ದಾರೋ ಅಥವಾ ಪ್ರಧಾನಮಂತ್ರಿಯಾಗಿ ಶ್ರೇಷ್ಠ ಕರ್ತವ್ಯ ನಿರ್ವಹಣೆ ಮಾಡ್ತಿದ್ದಾರೋ ಅಂತ ಆದರ್ಶ ಪುರುಷರೊಬ್ಬರ ಕುರಿತಂತೆ ನಾನು ಮಾತಾಡ್ಲಿಕ್ಕೆ ಹೊರಟಿದ್ದೀನಿ. ನಿಸ್ಸಂಶಯವಾಗಿ ಅವರು ಕರ್ನಾಟಕದವರೇ ಆಗಿರುವಂತ ಶ್ರೀಮನ್ Nalwadi Krishnaraja Wodeyar ಕುರಿತಂತೆ ನಾನು ಮಾತಾಡ್ಲಿಕ್ಕೆ ಹೊರಟಿದ್ದೀನಿ. ಯಾಕೆ ಒಡೆಯರವರ ಕುರಿತಂತೆ ಈಗ ಮಾತನಾಡ್ತಿದ್ದೀನಿ ಅಂತಂದ್ರೆ, ನಾಳೆ ಅವರು ಹುಟ್ಟಿದ ದಿವಸ. ನಾವು ಕರ್ನಾಟಕದ ಜನ ಇವತ್ತು ತುಂಬಾ ಚೆನ್ನಾಗಿದ್ದೀವಿ ಅಂತಂದ್ರೆ ಈ ತರದ ಕಾಂಪಿಟೇಟಿವ್ ಜಗತ್ನಲ್ಲೂ ಕೂಡ ಕನ್ನಡಿಗರಲ್ಲಿ ಇಲ್ಲಿ ಒಂದು ರ್ಯಾಷನಲ್ ಮೈಂಡ್ ಸೆಟ್ ಇದೆ. ಕನ್ನಡಿಗರಲ್ಲಿ ಒಂದು ವೈಚಾರಿಕ ಚಿಂತನೆಗೆ ತಮ್ಮನ್ನು ತಾವು ಹಚ್ಚಿಕೊಳ್ಳಬಲ್ಲಂತ, ಪ್ರಶ್ನೆಗಳನ್ನು ತಮಗೆ ತಾವೇ ಕೇಳಿಕೊಂಡು ಅದಕ್ಕೆ ಉತ್ತರಿಸಬಲ್ಲಂತ ಈ ತರದ ವಿಶೇಷವಾದ ಗುಣ ಇದ್ರೆ ಮತ್ತು ಸಂಶೋಧನಾತ್ಮಕವಾಗಿರುವಂತ ಮೈಂಡ್ ಸೆಟ್ ಇದ್ರೆ ಮತ್ತು ಎಲ್ಲ ಸೈಂಟಿಫಿಕ್ ಇನ್ವೆನ್ಷನ್ಗಳಿಗೂ ಕೂಡ ಬೇಸ್ ಆಗಬಲ್ಲಂತ ಒಂದು ಸಾರ್ಥಕವಾದ ಗುಣ ಈ ಮಣ್ಣಿಗಿದ್ರೆ ಅದಕ್ಕೆಲ್ಲ ಕಾರಣವಾಗಿರುವಂತ ಅನೇಕ ಮಹನೀಯರಲ್ಲಿ ಅಗ್ರಣಿಯಾಗಿರೋ ನಿಲ್ಲುವಂತವರು ನಿಸ್ಸಂಶಯವಾಗಿ Nalwadi Krishnaraja Wodeyar. ಅವರ ಜಯಂತಿಯ ದೃಷ್ಟಿಯಿಂದ ನಾಲ್ಕೇ ನಾಲ್ಕು ಅಂಶಗಳನ್ನ ನಾನು ನಿಮ್ ಜೊತೆ ಹಂಚ್ಕೊಳ್ತೀನಿ ಮುಂದಿನ 8-10 ನಿಮಿಷಗಳಲ್ಲಿ. ನಾವು ಕನ್ನಡಿಗರಾಗಿ ಅವ್ರ ಬಗ್ಗೆ ತಿಳ್ಕೊಳ್ಳೋದು ಅತ್ಯಗತ್ಯ. ಯಾಕೆ ಅಂತಂದ್ರೆ ಇವತ್ತು ಕರ್ನಾಟಕದಲ್ಲಿ ಸ್ತ್ರೀ ಶಿಕ್ಷಣ ಮತ್ತು ಹಿಂದುಳಿದ ವರ್ಗದವರ ಶಿಕ್ಷಣ ಇಷ್ಟು ವ್ಯಾಪಕವಾಗಿ ಬೆಳೆದಿರೋದಕ್ಕೆ ಮತ್ತು ಕರ್ನಾಟಕದಲ್ಲಿ ಇಷ್ಟು ಸೈಂಟಿಫಿಕ್ ಇನ್ಸ್ಟಿಟ್ಯೂಷನ್ಗಳು ಬೆಳೆದು ನಿಂತಿರೋದಕ್ಕೆ, ಕನ್ನಡಿಗರಲ್ಲಿ ಪ್ರಜಾಪ್ರಭುತ್ವ ಮನೋಭಾವನೆ ಬೇರೂರಿರೋದಕ್ಕೆ ಅದಕ್ಕೆ ಅತ್ಯಂತ ಪ್ರಮುಖವಾದ ಕಾರಣ ನಿಸ್ಸಂಶಯವಾಗಿ Nalwadi Krishnaraja Wodeyar. ಇದು ನಮ್ ಕರ್ತವ್ಯ ಕೂಡ ಹೌದು ಅನ್ನೋ ಕಾರಣಕ್ಕೋಸ್ಕರ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ಮಿತ್ರ, ಮೈಸೂರಿನ ಒಡೆಯರ್ ಕುಟುಂಬ ಒಂಥರ ವಿಶೇಷವಾಗಿರುವಂತ ಕುಟುಂಬ. ನಮ್ಗೆಲ್ರಿಗೂ ಗೊತ್ತಿದೆ. ಅವರಿಗೆ ಒಂದಷ್ಟು ಶಾಪಗಳಿದ್ದ್ರ ಕುರಿತಂತೆ ಮಾತನಾಡ್ತಾರೆ, ಅವೆಲ್ಲ ಒಂದ್ ಪಾರ್ಟ್. ಆದ್ರೆ ಸ್ವಲ್ಪ ಹಿಸ್ಟ್ರಿಯನ್ನು ನೋಡಿದ್ರೆ ಆಗಿನ್ನೂ ಮೈಸೂರು ಪೂರ್ಣ ಇವತ್ತಿನ ಮೈಸೂರಿನಷ್ಟು ಅಥವಾ ಅವತ್ತಿನ ಮೈಸೂರು ಸಂಸ್ಥಾನ ಅಂತ ನಾವೇನ್ ಕರಿತೀವಿ ಅಷ್ಟು ದೊಡ್ಡದಿರ್ಲಿಲ್ಲ. ಹದಿನಾಡು ಅಂತ ಅದನ್ನು ಕರಿತಾ ಇದ್ರು. ಹದಿನಾಡು ಅನ್ನುವಂತ ಪುಟ್ಟ ಪ್ರಾಂತಕ್ಕೆ ಚಾಮರಾಜರು ಅನ್ನುವಂತ ಒಬ್ಬ ರಾಜರಿದ್ರು. ಅವರು ತೀರ್ಕೊಂಡ ನಂತರ ಅವರ ಮಗಳು ದೇವರಾಜ್ ಅಮ್ಮಣ್ಣಿಯನ್ನ ತಾನು ಮದುವೆಯಾಗಿ ಇಡೀ ರಾಜ್ಯವನ್ನ ಕಬಳಿಸ್ಬೇಕು ಅಂತ ಸೇನಾಧಿಪತಿ ಮಾರನಾಯಕ ಹೊಂಚು ಹಾಕ್ತಾ ಕೂತಿದ್ದ. ಚಾಮರಾಜರು ತೀರ್ಕೊಂಡ ನಂತರ ಅವರ ಹೆಂಡತಿಗೆ ಬೇರೆ ದಾರಿ ಕಾಣ್ಲಿಲ್ಲ. ಸೇನಾಧಿಪತಿ ತುಂಬಾ ಪ್ರಬಲನಾಗಿದ್ದರಿಂದ ತನ್ನ ಮಗಳನ್ನು ಕೊಡ್ಲೇಬೇಕಾದ ಅನಿವಾರ್ಯತೆ ಸೃಷ್ಟಿಯಾಯಿತು. ಈ ಹೊತ್ತಲ್ಲಿ ಸರಿಯಾಗಿ ಗುಜರಾತಿನ ಯದುರಾಯರು ಅಂದ್ರೆ ರಾಜವಂಶದವರು ಈ ಭಾಗದಲ್ಲಿ ಪ್ರವಾಸಕ್ಕೆ ಅಂತ ತಮ್ಮ ಸೋದರರೊಡಗೂಡಿ ಬರ್ತಿರುವಾಗ ಅವರಿಗೊಬ್ಬ ಜಂಗಮ ಒಡೆಯರು ಈ ವಿಚಾರವನ್ನು ಹೇಳಿದ್ರು. ಈ ತರ ಪ್ರಾಬ್ಲಮ್ ಇದೆ ಇಲ್ಲಿ, ಇಲ್ಲಿ ಸೇನಾಧಿಪತಿ ಹಿಂಗ್ ಮಾಡ್ಲಿಕ್ಕೆ ಹೊರಟಿದ್ದಾನೆ, ಆ ಮೂಲಕ ರಾಜ್ಯವನ್ನ ಕಬಳಿಸ್ಬೇಕು ಅಂತಿದ್ದಾನೆ, ರಾಣಿಗೆ ಇದು ಇಷ್ಟ ಇಲ್ಲ ಅಂತೆಲ್ಲ ಹೇಳಿದ ನಂತರ ಯದುರಾಯರು ಮಾರನಾಯಕನನ್ನ ಕೊಂದು ಆ ರಾಜ್ಯವನ್ನ ಬಿಡುಗಡೆ ಮಾಡ್ಕೊಡ್ತೀನಿ, ಬಿಡುಗಡೆ ಮಾಡಿಕೊಟ್ರು, ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಡೋದಕ್ಕಿಂತ ಹೆಚ್ಚು ಮಾಡಿಯೇ ಕೊಟ್ರು. ಆನಂತರ ಈ ಚಾಮರಾಜರ ಪತ್ನಿ ದೇವರಾಜ ಅಮ್ಮಣ್ಣಿಯನ್ನ, ಪತ್ನಿ ತನ್ನ ಮಗಳು ದೇವರಾಜ ಅಮ್ಮಣ್ಣಿಯನ್ನ ಯದುರಾಯರಿಗೆ ಕೊಟ್ಟು ಮದುವೆ ಮಾಡಿಕೊಟ್ರು. ಆನಂತರ ಸಹಜವಾಗಿಯೇ ಅವರು ಈ ಸಾಮ್ರಾಜ್ಯದ ಒಡೆತನವನ್ನ, ಹದಿನಾಡಿನ ಒಡೆತನವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡ್ರು.
ಈ ಜಂಗಮ ಒಡೆಯರು ಈ ವಿಚಾರವನ್ನ ಹೇಳಿದ್ರಿಂದಾಗಿ ತಮ್ಮ ಕುಟುಂಬಕ್ಕೆ ಅಥವಾ ಈ ಪರಿವಾರದ ಏನು ವ್ಯವಸ್ಥೆಗೆ ಅವರು ಒಡೆಯರ್ ಅನ್ನುವಂತ ಹೆಸರನ್ನ ಇಟ್ಕೊಂಡ್ರು ಅನ್ನೋದನ್ನ ಕೆಲವು ಇತಿಹಾಸಕಾರರು ಇದನ್ನ ಹೇಳ್ತಾರೆ. ಅದಾದ ನಂತರ ಮೈಸೂರು ಸಂಸ್ಥಾನವನ್ನ ವಿಸ್ತಾರ ಮಾಡಲಾಯಿತು. ಅದಕ್ಕೆ ವಿಜಯನಗರ ಸಾಮ್ರಾಜ್ಯದ ಜೊತೆ ಇದ್ದಂತ ಶ್ರೀರಂಗಪಟ್ಟಣವನ್ನ ಬಿಡಿಸ್ಕೊಂಡು ಅದನ್ನ ಬೆಳೆಸ್ಕೊಂಡು ರಾಜಧಾನಿಯಾಗಿ ಅದನ್ನ ಇಟ್ಕೊಳ್ಳಾಯ್ತು. ಅನೇಕ ರಾಜರುಗಳು ಈ ಪರಂಪರೆಯಲ್ಲಿ ಬಂದು ಹೋದ್ರು. ಅದು ರಾಜ ಒಡೆಯರ್ ಇರ್ಬೋದು, ಕಂಠೀರವ ನರಸರಾಜ ಒಡೆಯರ್ ಇರ್ಬೋದು, ದೊಡ್ಡ ದೇವರಾಜ ಒಡೆಯರ್ ಇರ್ಬೋದು, ಚಿಕ್ಕ ದೇವರಾಜ ಒಡೆಯರ್ ಇರ್ಬೋದು, ಇವೆಲ್ಲರೂ ಕೂಡ ಪ್ರಮುಖ ರಾಜರಾಗಿ ಆಳಿದ್ರು. ಮುಂದೆ ಚಿಕ್ಕ ದೇವರಾಜ ಒಡೆಯರ ನಂತರ ಸ್ವಲ್ಪ ಇಡೀ ಸಾಮ್ರಾಜ್ಯ ವೀಕ್ ಆಗಿದ್ರಿಂದಾಗಿ ಆ ಸಾಮ್ರಾಜ್ಯದಲ್ಲಿ ಚಾಕರನಾಗಿ ಕೆಲಸ ಮಾಡ್ತಿದ್ದಂತ ಹೈದರಾಲಿ ಏನ್ ಮಾಡಿದ, ಈ ಇಡೀ ಮೈಸೂರು ಸಂಸ್ಥಾನವನ್ನ ತನ್ನ ತೆಕ್ಕೆಗೆ ತಾನು ತೆಗೆದುಕೊಂಡ. ಮುಂದೆ ಟಿಪ್ಪು ಸುಲ್ತಾನ ಅದನ್ನ ಮುಂದುವರಿಸ್ಕೊಂಡು ಹೋಗಿ ಒಟ್ಟು 38 ವರ್ಷಗಳ ಕಾಲ ಅವರು ಮೈಸೂರನ್ನ ಆಳಿದ್ರು. ಅದಾದ ನಂತರ ಬ್ರಿಟಿಷರು ಇವನನ್ನ ಸೋಲಿಸಿದ್ರಲ್ಲ, ಟಿಪ್ಪು ಸುಲ್ತಾನನ್ನ ಸೋಲಿಸಿದ ನಂತರ ಅವರೇನ್ ಮಾಡಿದ್ರು, ಇದರಲ್ಲಿ ಮೈಸೂರು ಸಂಸ್ಥಾನವನ್ನ 3 ಡಿವಿಷನ್ ಆಗಿ ಏನ್ ಮಾಡ್ಕೊಳ್ಳಾಗಿತ್ತು, ಅದರಲ್ಲಿ ತಮ್ಮ ಪಾಲಿಗೆ ಬಂದಿದ್ದನ್ನ ಅವರು ವಾಪಸ್ ಮೈಸೂರು ರಾಜರಿಗೆ ಕೊಟ್ಟು, ನೀವು ಇದನ್ನ ನೋಡ್ಕೊಳ್ಳಿ, ನಮ್ಗೆ ಕಾಲ ಕಾಲಕ್ಕೆ ಕೊಡಬೇಕಾದನ್ನ ಕೊಡಿ ಅಂತ ಕೇಳಿಕೊಂಡು ಮೈಸೂರು ಅರಸಿಗೆ ಬಿಟ್ಕೊಟ್ರು. ಮುಮ್ಮಡಿ ಕೃಷ್ಣರಾಜ ಒಡೆಯರು ಮುಂದಿನ 5 ವರ್ಷಗಳ ಕಾಲ ಇದನ್ನ ಆಳಿದ್ರು. ಆದ್ರೆ ನಿರಂತರವಾಗಿ ದಂಗೆಗಳೆಲ್ಲ ನಡೆದದರ ಪರಿಣಾಮವಾಗಿ ಅವರಿಗೆ ಕಂಟಿನ್ಯೂ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅವರಿಗೆ ಮಕ್ಕಳು ಇಲ್ಲದೆ ಹೋಗಿದ್ದಿದ್ರಿಂದ ಸುಮಾರು 2.5 ವರ್ಷದ ಚಾಮರಾಜ ಅನ್ನುವಂತ ಹುಡುಗನನ್ನ, ತಮ್ಮದೇ ಪರಿವಾರಕ್ಕೆ ಸೇರಿದ್ದ ಹುಡುಗನನ್ನ ಅವರು ದತ್ತು ಪುತ್ರನನ್ನಾಗಿ ಪಡ್ಕೊಂಡು, ಆ ದತ್ತು ಪುತ್ರನನ್ನಾಗಿ ಪಡ್ಕೊಂಡು ಅವನು ಕೂಡ ಹೀಗೆಯೇ ಮುಂದುವರಿತಿದ್ದ. ಬ್ರಿಟಿಷರ ಆಳ್ವಿಕೆ ಹೆಚ್ಚು ಕಡಿಮೆ ಅದರಲ್ಲಿ ಈತ ನಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ 1881ರಲ್ಲಿ ಬ್ರಿಟಿಷರು ತಮ್ಮ ಆಳ್ವಿಕೆಯನ್ನ ಇವರಿಗೆ ವಾಪಸ್ ಕೊಟ್ರು. ನೀವು ಇದನ್ನ ನಡ್ಸ್ಕೊಂಡು ಹೋಗ್ತೀರಾ ಅಂತ ಆದ್ರೆ ಇದನ್ನ ನೀವೇ ತೆಗೆದುಕೊಳ್ಬಹುದು ಅನ್ನುವಂತ ಅದನ್ನ ಹೇಳಿ ಅವರಿಗೆ ವಾಪಸ್ ಕೊಡ್ಲಾಯ್ತು. ಇವರು ವಾಪಸ್ ಕೊಟ್ಟ 3 ವರ್ಷದಲ್ಲಿ ಅವರಿಗೆ ಚಾಮರಾಜ ಒಡೆಯರಿಗೆ, ಜಯಚಾಮರಾಜ ಒಡೆಯರಿಗೆ 4 ಜೂನ್ 1884ರಲ್ಲಿ ಪುತ್ರ ಸಂತಾನ ಜನನವಾಯಿತು. ಆ ಪುತ್ರ ಸಂತಾನವೇ ನಾವ್ ಯಾರ ಬಗ್ಗೆ ಇವತ್ತು ಮಾತನಾಡ್ತಿದ್ವೋ ಆ Nalwadi ಕೃಷ್ಣರಾಜ ಒಡೆಯರ್ ಅಂತ ನಾವು ನಮ್ಗೆ ಗೊತ್ತಾಗ್ಬೋದಾಗಿರುವಂತ ಸಂಗತಿ. Nalwadi ಕೃಷ್ಣರಾಜ ಒಡೆಯರಿಗೆ 10 ವರ್ಷವಾಗಿದ್ದಾಗ ಅವರು ತಂದೆಯನ್ನ ಕಳಕೊಂಡು ಇಡೀ ರಾಜ್ಯದ ಜವಾಬ್ದಾರಿಯನ್ನ ವಹಿಸಬೇಕಾದಂತ, ಪಟ್ಟವನ್ನ ಸ್ವೀಕಾರ ಮಾಡಬೇಕಾದಂತ ಅನಿವಾರ್ಯತೆಗೆ ಸಿಕ್ಕಾಕೊಂಡ್ರು. ಅವರ ತಾಯಿ ಕೆಂಪನಂಜಮ್ಮಣ್ಣಿ ತಾವು ರಾಜ ಪುತ್ರ ಎಲ್ಲ ವಿದ್ಯೆಯನ್ನು ಕಲಿತು ಸಮರ್ಥನಾಗಿ ಅಧಿಕಾರಕ್ಕೆ ಬರುವವರೆಗೂ ಇಡೀ ರಾಜ್ಯವನ್ನ ತಾವು ಸಂಭಾಳಿಸಿದ್ರು. ನಮ್ಮ ಮೈಸೂರು ಸಂಸ್ಥಾನ ಅಥವಾ ಕರ್ನಾಟಕ ಯಾರ ಆಳ್ವಿಕೆಯಲ್ಲಿತ್ತು ಅಂತ ನೋಡಿದ್ರೆ ಇದೇ ಆಶ್ಚರ್ಯದ ಸಂಗತಿ. ಒಬ್ಬ ಸ್ತ್ರೀ, ಒಬ್ಬ ತಾಯಿ ತನ್ನ ಮಗನನ್ನ ಮುಂದಕ್ಕೆ ಕೂರಿಸಿಕೊಂಡು ತಾನು ಸಮರ್ಥವಾಗಿ ರಾಜ್ಯವನ್ನ ಆಳಿ ಮುಂದಿನ ಹೆಚ್ಚು ಕಡಿಮೆ 7-8 ವರ್ಷಗಳ ಕಾಲ ಮೈಸೂರು ಸಂಸ್ಥಾನದಲ್ಲಿ ಯಾವುದೇ ತೊಂದರೆಗಳಿಲ್ಲದಂತೆ ಆಕೆ ರಾಜ್ಯಭಾರವನ್ನ ಮಾಡಿದ್ದು. ಆದ್ರೆ ರಾಜರು ಎಲ್ಲ ವಿದ್ಯೆಯಲ್ಲೂ ಪಾರಂಗತರಾದರು. ಅವರಿಗೆ ಕ್ರೀಡೆಯ ವಿಚಾರದಲ್ಲಿ ಅವರಿಗೆ ಗೊತ್ತಿಲ್ಲದ ಸಂಗತಿ ಇರಲಿಲ್ಲ. ಇನ್ಫ್ಯಾಕ್ಟ್ ಬ್ರಿಟಿಷರು ಒಬ್ಬ ವ್ಯಕ್ತಿಯನ್ನ ಕಳಿಸ್ಕೊಟ್ಟು ಇವರ ಟ್ರೈನಿಂಗಿಗೆ ಅಂತ ಎಲ್ಲವನ್ನೂ ವ್ಯವಸ್ಥೆ ಮಾಡಿದ್ರು. ಆನಂತರ ರಾಜರು ಎಲ್ಲ ತರದ ಯುದ್ಧ ಚಾಕಚಕ್ಯತೆಗಳಲ್ಲಿ ಎಷ್ಟು ಗೊತ್ತಿರಬೇಕು ಅಷ್ಟು ವಿಚಾರಗಳಲ್ಲಿ ಅವರು ಪರಿಣಿತರಾಗಿದ್ರು. ಅಷ್ಟೇ ಅಲ್ಲದೆ ತಾನು ಅಧಿಕಾರವನ್ನ ಸ್ವೀಕರಿಸೋಕ್ಕಿಂತ ಮುಂಚೆ ಇಡೀ ರಾಜ್ಯವನ್ನ ಸುತ್ತಾಡಿದ್ರು, ದೇಶವನ್ನೊಮ್ಮೆ ನೋಡ್ಕೊಂಡ್ ಬಂದ್ರು, ಕೊನೆಗೆ ವಿದೇಶಗಳಲ್ಲೂ ಸುತ್ತಾಡ್ಕೊಂಡ್ ಬಂದ್ರು. ಅದೊಂದು ವಿಶೇಷವಾಗಿರುವಂತ ಸಂಗತಿಯಾಗಿತ್ತು. ಆನಂತರ ಅವರು ಈ ರಾಜ್ಯದ ಪ್ರಮುಖ ಕಚೇರಿಗಳನ್ನ ಭೇಟಿ ಮಾಡಿದ್ರು. ಯಾವ ಕಚೇರಿ ಎಲ್ಲಿದೆ, ಕಚೇರಿಗಳು ಹೇಗೆ ಕೆಲಸ ಮಾಡ್ತವೆ ಅಂದ್ರೆ, ತಾನು ರಾಜನಾಗಿ ಅಧಿಕಾರ ಸ್ವೀಕರಿಸೋಕ್ಕಿಂತ ಮುಂಚೆ ತನಗಿರಬೇಕಾಗಿರುವಂತ ಸಾಮಾನ್ಯ ಜ್ಞಾನದ ಎಲ್ಲ ಸಂಗತಿಗಳನ್ನ ಗೊತ್ತಿಟ್ಕೊಳ್ಬೇಕಾದಂತ ಅನಿವಾರ್ಯತೆಯನ್ನು ಅವ್ರು ತುಂಬಾ ಚೆನ್ನಾಗಿ ಅರ್ತಿದ್ರು. ಆಮೇಲೆ ಒಂದ್ಸಲ ಅಂತೂ ಅವ್ರ ಬಗ್ಗೆ ತುಂಬಾ ಚೆನ್ನಾಗಿ ಎಲ್ ಸ್ವಾಮಿರಾಯರು Nalwadi Krishnaraja Wodeyar ಚರಿತ್ರೆಯಲ್ಲಿ ಬರೀತಾರೆ. ಅದರ ಅವ್ರು ಹೇಳ್ತಾರೆ, ಒಂದಿನ ಬೆಂಗಳೂರಿನ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ ಅವ್ರು ಹೋಗಿ ಬೆಳಗಿನಿಂದ ಸಂಜೆವರೆಗೂ ಕೂತ್ಕೊಂಡ್ರಂತೆ. ಅಲ್ಲಿ ನಡೆಯುವಂತ ಎಲ್ಲ ವಿಚಾರಣೆಗಳನ್ನ ಆಲಿಸಿದ್ರು. ಅಲ್ಲಿ ಬಂದಿರುವಂತ ಪ್ರತಿಯೊಂದು ವಿಚಾರಣೆಗೂ ತಮ್ಮದ್ದೇ ಆಗಿರುವಂತ ನಿರ್ಣಯವನ್ನ ಬರೆದ್ರಂತೆ. ಆ ವಿಚಾರಣೆಗಳನ್ನೆಲ್ಲ ಆಲಿಸ್ಕೊಂಡು ಇದಕ್ಕೆ ನ್ಯಾಯ ಅಂದ್ರೆ ಏನು ಅಂತ ತಾವೇ ಬರೆದಿಟ್ರಂತೆ. ಕೊನೆಗೆ ನ್ಯಾಯಾಲಯ ಏನು ನಿರ್ಣಯ ಕೊಟ್ಟಿತ್ತೋ ಅದಕ್ಕೂ ಮತ್ತು ಇದಕ್ಕೂ ತಾಳೆ ಹಾಕಿದಾಗ ಹೆಚ್ಚು ಕಡಿಮೆ ಸರಿಯಾಗಿತ್ತು ಅಂತ ಹೇಳ್ತಾರೆ. ಅಂದ್ರೆ ತನಗೆ ನ್ಯಾಯ ಬುದ್ಧಿ ಇದೆಯಾ, ನ್ಯಾಯಪರತೆ ಇದೆಯಾ ಅನ್ನೋದನ್ನ ಅವರು ತಮಗೆ ತಾವು ಪರೀಕ್ಷೆ ಕೂಡ ಮಾಡ್ಕೊಂಡಿದ್ರು ಅಂತ. ಫೈನಲಿ ಇಷ್ಟೆಲ್ಲವನ್ನೂ ತಾವು ಗಳಿಸಿಕೊಂಡ ನಂತರ 1902ರ ಆಗಸ್ಟ್ ತಿಂಗಳಲ್ಲಿ ಅವರು ರಾಜ್ಯಭಾರನ್ನು ವಹಿಸಿಕೊಂಡ್ರು. ಆಗ ಅವ್ರಿಗೊಂದು 18 ವರ್ಷ, 18-19 ವರ್ಷ ಆಗಿದ್ದಿರ್ಬೋದು ಅಂತ ಅನ್ಸುತ್ತೆ. ಅಷ್ಟು ವಯಸ್ಸಿನಲ್ಲಿ ಅವರು ಅಧಿಕಾರಕ್ಕೆ ಬಂದು ಅಧಿಕಾರವನ್ನ ಸ್ವೀಕಾರ ಮಾಡಿದ್ರು. ಅಧಿಕಾರಕ್ಕೆ ಬಂದ ನಂತರವೂ ಕೂಡ, ಅಂದ್ರೆ ರಾಜನಾದ ನಂತರವೂ ಕೂಡ ಅವರ ಕೆಲಸ ಕಾರ್ಯ ಹೇಗಿರ್ತಿತ್ತು ಅಂತಂದ್ರೆ, 12 ಗಂಟೆಯಿಂದ 4 ಗಂಟೆವರೆಗೂ ಕಚೇರಿಗೆ ಬಂದು ಇತರರೊಡನೆ ಕುಳಿತುಕೊಂಡು ಕಚೇರಿಯ ಎಲ್ಲ ಕೆಲಸಗಳಲ್ಲೂ ಭಾಗವಹಿಸ್ತಾ ಇದ್ರು. ಕೆಲವು ಬಾರಿ ಕಚೇರಿಯಲ್ಲಿ ತುಂಬಾ ಕೆಲಸ ಇದ್ರೆ ರಾತ್ರಿ 8 ಗಂಟೆವರೆಗೂ ಕಚೇರಿಯಲ್ಲೇ ಕುಳಿತಿರ್ತಿದ್ರು ಅಂತ ಇತಿಹಾಸಕಾರರು ಹೇಳ್ತಾರೆ. ಹೆಚ್ಚು ಕಡಿಮೆ ಎಲ್ಲ ಅಧಿಕಾರಿಗಳ ಪರಿಚಯ ಅವರಿಗಿತ್ತು. ಅಧಿಕಾರಿಗಳು ಬಂದ್ರೆ ಅವರನ್ನು ಭೇಟಿ ಮಾಡ್ತಾ ಇದ್ರು, ಅವ್ರ ಕೆಲಸ ಕಾರ್ಯಗಳನ್ನು ತಿಳ್ಕೊಳ್ತಿದ್ರು, ಏನ್ ಮಾಡ್ತಿದ್ದಾರೆ ಅಂತ ತಾವು ಗಮನದಲ್ಲಿ ಇಟ್ಕೊಳ್ಳುವಂತ ಪ್ರಯತ್ನ ಮಾಡ್ತಿದ್ರು. ಅಷ್ಟೇ ಅಲ್ಲದೆ ಭಿನ್ನ ಭಿನ್ನ ಜನಗಳ ಅಥವಾ ಜನಜಾತಿಯ ಮುಖಂಡರುಗಳನ್ನೆಲ್ಲ ಅವರು ಭೇಟಿ ಮಾಡಿದ್ರು. ಅವರ ಪರಿಚಯ ತುಂಬಾ ಚೆನ್ನಾಗಿತ್ತು. ಸಂಗೀತದ ವಿಚಾರಕ್ಕೆ ಬಂದ್ರೆ ಪಿಟೀಲು ವಾದನ ಮತ್ತು ಪಿಯಾನೋದಲ್ಲಿ ಅವರು ಸಿದ್ಧಹಸ್ತರಾಗಿದ್ರು. ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತಗಳಲ್ಲವೇ ಅವರು ವಿಶೇಷವಾಗಿ ವೆಸ್ಟರ್ನ್ ಮ್ಯೂಸಿಕ್ ನಲ್ಲೂ ಕೂಡ ಎಕ್ಸ್ಪರ್ಟ್ ಆಗಿದ್ರು ಅಂತ ಹೇಳ್ತಾರೆ. ಅನಿವಾರ್ಯವಾಗಿ ಬ್ರಿಟಿಷ್ ನಿಷ್ಠೆ ಅವ್ರಿಗೆ ಇರ್ಲೇಬೇಕಾಗಿತ್ತು. ಯಾಕೆ ಅಂತಂದ್ರೆ ಬ್ರಿಟಿಷರೇ ಅಧಿಕಾರವನ್ನ ಅವ್ರಿಗೆ ಕೊಟ್ಟಿದ್ದು. ಅವರಿಗೆ ವರ್ಷಕ್ಕೊಮ್ಮೆ ಇಷ್ಟು ಅಂತ ಹೆಚ್ಚು ಕಡಿಮೆ 30 ಲಕ್ಷ ರೂಪಾಯಿಯಷ್ಟು ದುಡ್ಡನ್ನ ಅವರಿಗೆ ಕೊಡಬೇಕಾದಂತ ಅನಿವಾರ್ಯತೆಗೆ ಮಹಾರಾಜರು ಸಿಲುಕಿದ್ರು. ಆದ್ರೆ ಒಳಗೆ ಪ್ರಖರವಾದ ದೇಶಭಕ್ತಿ ಅವರೊಳಗೆ ಕುದಿತಾ ಇತ್ತು ಅಂತ ಇದನ್ನ ಹೆಂಗೆ ನಾವು ಗಮನಿಸಬಹುದು ಅಂತಂದ್ರೆ, ಪ್ರತಿ ಅನೇಕ ವಿಚಾರಗಳಲ್ಲಾದ್ರೂ ನನಗೆ ಒಂದು ತುಂಬಾ ಸುಂದರವಾದ್ದು ಏನು ನೆನಪಾಗುತ್ತೆ ಅಂತಂದ್ರೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ನಿರ್ಮಾಣ ಮಾಡಬೇಕು ಅಂತ JD Tata ನಿಶ್ಚಯ ಮಾಡಿದಾಗ ಜಾಗವನ್ನು ಹುಡುಕ್ತಾ ಇದ್ರು. ಅವರಿಗೆ ಮುಂಬೈ ಅತ್ಯಂತ ಪ್ರಿಯವಾಗಿತ್ತು. ಆದ್ರೆ ಮುಂಬೈನಲ್ಲಿ ಅವ್ರಿಗೆ ಬೇಕಾಗಿರುವಂತ ಜಾಗ, ಅವರ ಹತ್ರ ಇರುವಂತ ದುಡ್ಡಿಗೆ ಸೂಕ್ತವಾಗಿ ಹೊಂದಾಣಿಕೆಯಾಗುವಂತ ಅಥವಾ ಯಾರಾದ್ರೂ ಜಾಗ ಕೊಡ್ತೀನಿ ಅಂತ ಮುಂದೆ ಬರುವಂತ ಪ್ರಸಂಗ ಇರಲಿಲ್ಲ. ಸ್ವತಃ ಬ್ರಿಟಿಷರು ಕೂಡ ಈ ತರದೊಂದು ಇನ್ಸ್ಟಿಟ್ಯೂಷನ್ ವಿರೋಧಿಸ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಕಟ್ಟಲಿಕ್ಕೆ ವಿಸ್ತಾರವಾಗಿರುವಂತ ಜಾಗವನ್ನ ಏನೂ ಕಂಡೀಷನ್ ಆಗದೆ ಕೊಟ್ಟವರು ಮಹಾರಾಜರು. ಬರೀ ಅಷ್ಟೇ ಜಾಗ ಕೊಟ್ಟಿದ್ರು ಅಷ್ಟೇ ಟಾಟಾ ಅವ್ರು ಬರ್ತಿದ್ರು ಅಂತ ನನ್ಗೇನ್ ಅನ್ಸೋದಿಲ್ಲ. ಆದ್ರೆ ಮೈಸೂರಿನ ಮಹಾರಾಜರು ಯಾವ ತರದ ಆಮಿಷ ಒಡ್ಬಿಟ್ಟಿದ್ರು ಅಂತಂದ್ರೆ, ವರ್ಷಕ್ಕೆ 30,000 ರೂಪಾಯಿ ಇನ್ಸ್ಟಿಟ್ಯೂಷನ್ ನಡೆಸ್ಲಿಕ್ಕೆ ಏನ್ ಬೇಕಾಗ್ಬೋದು ಅದರಲ್ಲಿ ಒಂದು ಹಂತದ ಮೊತ್ತವನ್ನ ತಾವೇ ಕೊಡ್ತೀವಿ ಅಂತ ವರ್ಷಕ್ಕೆ 30,000 ರೂಪಾಯಿ ಕೊಡ್ತೀವಿ ಅಂತ ಒಪ್ಕೊಂಡ್ರು. ಟಾಟಾ ಇದನ್ನ ನಿರಾಕರಿಸುವಂತ ಸ್ಥಿತಿಯಲ್ಲೇ ಇರಲಿಲ್ಲ. ಅದರ ಪರಿಣಾಮವಾಗಿ ಇವತ್ತು ಟಾಟಾ ಇನ್ಸ್ಟಿಟ್ಯೂಟ್ ಏನ್ ನಮ್ಗೆ ಬೆಂಗಳೂರಿನಲ್ಲಿ ಕಾಣುತ್ತೋ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಅದಕ್ಕೆ ಪ್ರಮುಖವಾಗಿ ಕಾರಣಕರ್ತರಾದವರು, ಅದು ಕರ್ನಾಟಕಕ್ಕೆ ಬರ್ಲಿಕ್ಕೆ ಕಾರಣಕರ್ತರಾದವರು ನಮ್ಮ Nalwadi Krishnaraja Wodeyar ಅನ್ನೋದು ನನಗೆ ಬಹಳ ಹೆಮ್ಮೆಯ ಸಂಗತಿ. ಆ ಇನ್ಸ್ಟಿಟ್ಯೂಟ್ ಮುಂದೆ ಹೋದಾಗ್ಲೆಲ್ಲ ಒಮ್ಮೆ ಕೃಷ್ಣರಾಜ ಒಡೆಯರನ್ನ ನೆನಪಿಸ್ಕೋಬೇಕು ಅನ್ಸುತ್ತೆ. ಹೀಗಾಗಿ ನಾವು ಸೈನ್ಸ್ ಇನ್ಸ್ಟಿಟ್ಯೂಷನ್ಗೆ ಹೆಸರಿಡಬೇಕಾದ್ರೆ ಯಾರ್ಯಾರ್ದೋ ಹೆಸರಿಡ್ತೀವಿ, ತಪ್ಪಲ್ಲ, ಸೈಂಟಿಸ್ಟ್ಗಳ ಹೆಸರಿಡೋಣ. ಆದ್ರೆ ಕರ್ನಾಟಕದಲ್ಲಿ ಈ ಸೈನ್ಸ್ನ ಬೆಳವಣಿಗೆಗೆ, ಮೂಲ ವಿಜ್ಞಾನದ ಬೆಳವಣಿಗೆಗೆ ಭೂಮಿಕೆ ಹಾಕಿಕೊಟ್ಟಂತ ನಮ್ಮ Nalwadi Krishnaraja Wodeyar ಕುರಿತಂತೆ ನಾವು ನೆನಪಿಸಿಕೊಳ್ಳೋದು ಅತ್ಯಂತ ಅಗತ್ಯ ಅಂತ ನಮ್ಗೆ ಯಾವಾಗ್ಲೂ ಅನ್ಸುತ್ತೆ. ಇನ್ಫ್ಯಾಕ್ಟ್ ನಾನು ಒಂದ್ ಕಡೆ ಈ ಘಟನೆ ಹೇಳಿದಾಗ ಒಬ್ಬ ಸೈಂಟಿಸ್ಟ್ ನಂಗೆ ಬಹಳ ಪ್ರೀತಿಯಿಂದ ಹೇಳಿದ್ರು, ನೀವು ಬರೀ IISc ಅಂತಲ್ಲ, IISc ಯ ಸುತ್ತಮುತ್ತ ಬೇರೇನೂ ಬೆಳೆಯೋದಿಲ್ಲ, ಅಲ್ಲಿ ಏನಿದ್ರು ಕೂಡ ಸೈಂಟಿಫಿಕ್ ಇನ್ಸ್ಟಿಟ್ಯೂಷನ್ ಮಾತ್ರ ಬೆಳೆಯುತ್ತೆ, ಮೈಸೂರಿನ ಮಹಾರಾಜರ ದೂರದೃಷ್ಟಿ ಅಂತದ್ದಿತ್ತು ಅಂತ ಅವ್ರು ಹೇಳುವಾಗ ಬಹಳ ಹೆಮ್ಮೆ ಅಂತ ಅನ್ಸುತ್ತೆ. ನೀವು ಅಕ್ಕಪಕ್ಕ ನೋಡಿದ್ರೆ, ಆ IISc ಅಕ್ಕಪಕ್ಕ ನೋಡಿದ್ರೆ ಅಲ್ಲಿ ಎಲೆಕ್ಟ್ರಿಕಲ್ ಗೆ ಸಂಬಂಧಪಟ್ಟಂತ ಅಧ್ಯಯನ ನಡೆಯುವಂತ ಜಾಗಗಳಿವೆ, ಅರಣ್ಯಕ್ಕೆ ಸಂಬಂಧಪಟ್ಟಂತ ಅಧ್ಯಯನ ನಡೆಯುವಂತ ಜಾಗಗಳಿವೆ, ಇನ್ನು ತುದಿಯಲ್ಲಿ CV ರಾಮನ್ರ ಇನ್ಸ್ಟಿಟ್ಯೂಷನ್ ಇದೆ. ಇವೆಲ್ಲವನ್ನು ನೋಡುವಾಗ ಗೊತ್ತಾಗುತ್ತೆ ಮಹಾರಾಜರು ಸಂಕಲ್ಪಬದ್ಧರಾಗಿ ಆ ಜಾಗವನ್ನು ಕೊಟ್ಟಿದ್ರಲ್ಲ, ಆ ಜಾಗ ತುಂಬಾ ಚೆನ್ನಾಗಿ ಉಪಯೋಗ ಆಗ್ತಾ ಇದೆ ಅಂತ. ಇನ್ನು ಮಹಾರಾಜರಿಗೆ, Nalwadi Krishnaraja ಒಡೆಯರಿಗೆ ಸಮರ್ಥವಾಗಿರುವಂತ ತಮ್ಮ ಕೆಲಸವನ್ನು ಮಾಡ್ಲಿಕ್ಕೆ ಬೇಕಾಗಿರುವಂತ ಕೈಗಳು ಸಿಕ್ಕಿದ್ವು. ಅದು ದಿವಾನ್ರ ರೂಪದಲ್ಲಿ ಸಿಕ್ಕಿದ್ವು. ಅಧಿಕಾರಿಗಳನ್ನು ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ರು, ಆಯ್ಕೆ ಮಾಡಿಕೊಂಡಂತ ದಿವಾನ್ರು ಹಂಗಿದ್ರು. PN Krishnamurthy ಅವರು ತಂದೆಯ ಕಾಲದಲ್ಲಿ ದಿವಾನರಾಗಿದ್ರು, ಇವರ ಕಾಲದಲ್ಲೂ ದಿವಾನರಾದ್ರು. ಸೊ ಮೊದಲನೇ ದಿವಾನ್ರು PN Krishnamurthy ಅವರು ಅಂತ ಹೇಳ್ಬೋದು. ಎರಡನೇ ದಿವಾನರಾಗಿದ್ದವರು ಮಾಧವರಾಯರು. ಮಾಧವರಾಯರ ಕಾಲಕ್ಕೆ ನ್ಯಾಯ ವಿಧಾಯಕ ಸಭೆ ಅಲ್ಲಿ ಆರಂಭ ಆಯಿತು. ಮೈಸೂರಿನ ಮಹಾರಾಜರ ಕಲ್ಪನೆ ಒಂದು ಸಾರ್ಥಕಗೊಳ್ತು. ಅವರ ಮಗ ಆನಂದರಾಯರು ಮುಂದೆ ದಿವಾನರಾದಾಗ ಬಹುಶಃ ಮೈಸೂರು ಕಂಡಂತ ಒಬ್ಬ ಪ್ರಮುಖ ದಿವಾನರುಗಳಲ್ಲಿ ಅವರು ಒಬ್ಬರು. ಆನಂದರಾಯರು ಅರ್ಥ ಸಾಧಕ ಸಭೆಯನ್ನ ಅವರು ಕೂಡಿಸಿ ಅದರ ಮೂಲಕ ಆರ್ಥಿಕ ಸಂಗತಿಗಳಲ್ಲಿ ಮೇಲುಗೈಯನ್ನ ಸಾಧಿಸಲಿಕ್ಕೆ ಬೇಕಾಗಿರುವಂತ ವ್ಯವಸ್ಥೆ ಮಾಡಿದ್ರು. KR ಸಾಗರದ ಕಲ್ಪನೆ, ಅದಕ್ಕೆ ಬೇಕಾಗಿರುವಂತ ಭೂಮಿಕೆಯನ್ನ ಸಿದ್ಧಪಡಿಸಿದ್ರು. ಬೆಂಗಳೂರು, ಚಿಕ್ಕಬಳ್ಳಾಪುರ, ಕೋಲಾರದ ಮಾರ್ಗವಾಗಿ ಒಂದು ರೈಲ್ವೆ ನೆಟ್ವರ್ಕ್ ಅನ್ನ ಈ ಸಂದರ್ಭದಲ್ಲಿ ಹಾಕಲಾಯಿತು. ಆನಂದರಾಯರಿಗೆ ಪ್ರಧಾನ ಶಿರೋಮಣಿ ಎನ್ನುವಂತ ಬಿರುದನ್ನು ಕೂಡ ಕೊಡ್ಲಾಗಿತ್ತು ಅಂತ ಹೇಳ್ತಾರೆ. 1912ರಲ್ಲಿ ಕರ್ನಾಟಕದ ಐಕಾನ್ ಆಗಿ ಗುರುತಿಸಲ್ಪಡುವಂತ ವಿಶ್ವೇಶ್ವರಯ್ಯನವರು ದಿವಾನ್ರಾಗಿ ಬರ್ತಾರೆ. ವಿಶ್ವೇಶ್ವರಯ್ಯನವರ ಬಗ್ಗೆ ನಾವು ಹೇಳಬೇಕಾದ ಅಗತ್ಯ ಏನೂ ಇಲ್ಲ. ಅಫ್ಕೋರ್ಸ್ ಇಡೀ ಜಗತ್ತಿಗೆ ಗೊತ್ತು. ವಿಶ್ವೇಶ್ವರಯ್ಯನವರ ಬಗ್ಗೆ ಗೊತ್ತಿಲ್ಲ ಅಂತಂದ್ರೆ ಬಹುಶಃ ರಾಹುಲ್ ಗಾಂಧಿಗೆ ಮಾತ್ರ. ಅವರ ಹೆಸರನ್ನು ಹೇಳಲಿಕ್ಕೂ ಒದ್ದಾಡುವಂತ ಪರಿಸ್ಥಿತಿ ಅವರಿಗಿತ್ತು. ಇದು ನಾವು ಕನ್ನಡಿಗರು ನಮ್ಮ ವ್ಯಕ್ತಿಗಳನ್ನ ಹೇಗೆ ಬ್ರ್ಯಾಂಡ್ ಮಾಡ್ಕೊಂಡಿದೀವಿ ಅನ್ನೋದಕ್ಕೆ ಸ್ಪಷ್ಟವಾಗಿರುವಂತ ಉದಾಹರಣೆ. ನನಗನ್ಸುತ್ತೆ ನಾವು ಬ್ರ್ಯಾಂಡ್ ಕರ್ನಾಟಕ, ಬ್ರ್ಯಾಂಡ್ ಕನ್ನಡ ಮಾಡಬೇಕು. ಹೇಗಿರ್ಬೇಕು ಅಂತಂದ್ರೆ ಇದರ ಒಂದು ಪ್ರಮುಖ ಗುರಿಯೇ ನನಗನ್ಸುತ್ತೆ ರಾಹುಲ್ ಗಾಂಧಿ ಸರಿಯಾಗಿ ಉಚ್ಚಾರ ಮಾಡ್ಲಿಕ್ಕೆ ಆಗ್ಬೇಕು ವಿಶ್ವೇಶ್ವರಯ್ಯನವರ ಹೆಸರನ್ನ. ಅಷ್ಟಾದ್ರೂ ನಾವು ಮಾಡ್ಲಿಕ್ಕೆ ಆಗ್ಬೇಕು. ಇಲ್ಲದೆ ಹೋದ್ರೆ ನಮ್ಮ ಐಕಾನ್ಗಳನ್ನ, ತಮಿಳುನಾಡಿನ ಐಕಾನ್ಗಳನ್ನ ಹೆಂಗ್ ಉಲ್ಲೇಖಿಸ್ತಾರೆ ನೋಡಿ, ನೀವು ಆಂಧ್ರದ ಐಕಾನ್ಗಳನ್ನ ಇವರೆಲ್ಲ ಹೆಂಗ್ ಉಲ್ಲೇಖಿಸ್ತಾರೆ. ಆದ್ರೆ ಕರ್ನಾಟಕದ ಇಂಥ ಐಕಾನ್ಗಳ ಹೆಸರು ಹೇಳಲಿಕ್ಕೂ ಸಾಧ್ಯವಾಗೋದಿಲ್ಲ ಅಂದ್ರೆ ಇದು ಕನ್ನಡಿಗರಾಗಿ ನಿಜವಾಗ್ಲೂ ನಾವು ಬೇಸರ ಪಟ್ಕೊಳ್ಬೇಕಾಗಿರುವಂತ ಸಂಗತಿ. ಫೈನ್, ನಾನು ವಿಶ್ವೇಶ್ವರಯ್ಯನವರ ವಿಚಾರಕ್ಕೆ ಬರೋದಾದ್ರೆ ಇವತ್ತೂ ಕೂಡ ಇಡೀ ದೇಶದಲ್ಲಿ ಇಂಜಿನಿಯರ್ಸ್ ಡೇ ಆಚರಣೆ ಮಾಡೋದಿದ್ರೆ ಅದು ವಿಶ್ವೇಶ್ವರಯ್ಯನವರ ಬರ್ತ್ಡೇಗೆ ಆಚರಣೆ ಮಾಡ್ತಾರೆ. ನನಗನ್ಸುತ್ತೆ ಕರ್ನಾಟಕದ ಅಚ್ಚೆ ದಿನಗಳ ಪರಿಕಲ್ಪನೆಯನ್ನ ಮಹಾರಾಜರು ಮತ್ತು ವಿಶ್ವೇಶ್ವರಯ್ಯನವರ ಜೋಡಿ ಇತ್ತಲ್ಲ, ಅದು ಸ್ಪಷ್ಟವಾಗಿ ಕಲ್ಪಿಸಿಕೊಡ್ತು. ಇವತ್ತು ದೇಶದಾದ್ಯಂತ ನಾವೇನ್ ಮಾಡ್ತೀವಿ, ಆರ್ಥಿಕವಾದ ಡೆವಲಪ್ಮೆಂಟು, ಈ ದೇಶದ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟು, ರಸ್ತೆಗಳ ಕ್ರಾಂತಿ, ರೈಲ್ವೆ ಇಲಾಖೆಯಲ್ಲಿ ಕ್ರಾಂತಿ, ಇವೆಲ್ಲ ಮಾತನಾಡ್ತೀವಲ್ಲ, ಇದು ಭಾರತಕ್ಕೆ ಹೊಸತಿರ್ಬೋದು, ಕರ್ನಾಟಕಕ್ಕೆ ಹೊಸತಲ್ಲ ಮಿತ್ರರೆ. ನಮ್ಮ ಮೈಸೂರಿನ ಮಹಾರಾಜರು ಆವಾಗಲೇ ಮಾಡಿದ್ದಾರೆ ಅದು ವಿಶ್ವೇಶ್ವರಯ್ಯನವರ ಜೊತೆ ಸೇರಿ. KR ಸಾಗರದಂತಹ ಡ್ಯಾಮ್ ಅನ್ನ ಕಂಪ್ಲೀಟ್ ಮಾಡಿದ್ದು ಇದೇ ಸಂದರ್ಭದಲ್ಲಿ, ಮೈಸೂರು ಬ್ಯಾಂಕ್ ಅನ್ನ ನಾವು ಕಟ್ಟಿದ್ದು ಇದೇ ಸಂದರ್ಭದಲ್ಲಿ, ಚೇಂಬರ್ ಆಫ್ ಕಾಮರ್ಸ್ ನಿರ್ಮಾಣಗೊಂಡಿದ್ದು ವಿಶ್ವೇಶ್ವರಯ್ಯನವರು ಮತ್ತು ಮಹಾರಾಜರ ಕಾಲದಲ್ಲಿಯೇ, ವಿಶ್ವವಿದ್ಯಾಲಯ ಮೈಸೂರು ವಿಶ್ವವಿದ್ಯಾಲಯ ನಿರ್ಮಾಣಗೊಂಡಿದ್ದು ಈ ಕಾಲದಲ್ಲಿ, ಭದ್ರಾವತಿ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ ಇದೇ ಸಂದರ್ಭದಲ್ಲಿ ಆಗಿದ್ದು. ಅಷ್ಟೇ ಅಲ್ಲದೆ ಸಾರ್ವಜನಿಕ ಲೈಬ್ರರಿಗಳನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಯ್ತಲ್ಲ, ಅದು ಕೂಡ ಇಂಥ ಸಂದರ್ಭದಲ್ಲಿ. ಈ ಒಂದು ವ್ಯಾಪಕವಾದ ಪರಿಕಲ್ಪನೆ ಇದೆಯಲ್ಲ, ಅದನ್ನ ಮಹಾರಾಜರು ಮತ್ತು ವಿಶ್ವೇಶ್ವರಯ್ಯನವರು ಸಮರ್ಥವಾಗಿ ನಮ್ಗೆ ಕಟ್ಟಿಕೊಟ್ರು. ಅವ್ರ ನಂತರ ಕೆಲವು ದಿವಾನ್ರು ಬಂದ್ರು. ಅದಾದ ನಂತರ ಮಿರ್ಜಾ ಇಸ್ಮಾಯಿಲ್ರು ದಿವಾನ್ರಾಗ್ ಬಂದ್ರು. ಮಿರ್ಜಾ ಇಸ್ಮಾಯಿಲ್ರು ಮಹಾರಾಜರ ಕ್ಲಾಸ್ಮೇಟ್ ಅಂತ ಕೂಡ ಹೇಳ್ತಾರೆ. ಅವರು ಬೆಂಗಳೂರಿನಲ್ಲೇ ಇದ್ದವರಾಗಿದ್ರಿಂದ ಬೆಂಗಳೂರನ್ನ ಕೇಂದ್ರವಾಗಿಟ್ಕೊಂಡು ಡೆವಲಪ್ಮೆಂಟ್ ಮಾಡಿದ್ರು. ಇವತ್ತು ನಮ್ಮ ಬೆಂಗಳೂರಿನಲ್ಲಿ ಹಳೆ ಹಿಂದಿನ ಕಾಲದಿಂದಲೂ ದೊಡ್ಡ ದೊಡ್ಡ ರಸ್ತೆಗಳಿದ್ರು ಇರುವಂತವು, ಹಿಂದಿನ ಬಹಳ ದಿನಗಳಿಂದ ತುಂಬಾ ಸುಂದರವಾಗಿರುವಂತ ಏರಿಯಾ ಅಂತ ನೀವು ಯಾವ್ದಾವ್ದು ನೋಡ್ತಿರೋ ಅದೆಲ್ಲ ಮಹಾರಾಜರ ಕಾಲದಲ್ಲೇ ಡೆವಲಪ್ ಆಗಿರುವಂತದ್ದು. ಮಿತ್ರ, ಈ ಕಾಲದಲ್ಲಿ ಅನೇಕ ಚೌಕಗಳು, ವೃತ್ತಗಳು, ಗಾರ್ಡನ್ಗಳು ಬೆಂಗಳೂರಲ್ಲಿ ಡೆವಲಪ್ ಆದವು. ಹಳ್ಳಿ ಹಳ್ಳಿಗಳಿಗೆ ಕರೆಂಟ್ ಹೋಯ್ತು, ಮಂಡ್ಯದ ಸಕ್ಕರೆ ಕಾರ್ಖಾನೆ ನಿರ್ಮಾಣಗೊಳ್ತು. ಇವೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ಆಗಿರುವಂತದ್ದು ಅನ್ನೋದನ್ನ ನೆನ್ಪಿಟ್ಕೊಳ್ಬೇಕು. ಮಹಾರಾಜರ ಕಾಲದಲ್ಲಿ ವರ್ಷಕ್ಕೆ ಎಜುಕೇಶನ್ಗೆ ಅಂತಾನೆ ಹೆಚ್ಚು ಕಡಿಮೆ 60 ಲಕ್ಷ ರೂಪಾಯಿ ಖರ್ಚಾಗ್ತಿತ್ತಂತೆ. ಅವತ್ತಿನ ದಿನಗಳಲ್ಲಿ 60 ಲಕ್ಷ ಅನ್ನೋದು ಇವತ್ತಿಗೆ ಹೆಚ್ಚು ಕಡಿಮೆ 100-120 ವರ್ಷಗಳ ಹಿಂದೆ 60 ಲಕ್ಷ ರೂಪಾಯಿ ಅಂದ್ರೆ ಎಷ್ಟು ದೊಡ್ಡ ಅಮೌಂಟ್ ಅಂತ ಯೋಚನೆ ಮಾಡಿ ಶಿಕ್ಷಣಕ್ಕೆ ಅಂತ ಅವರದನ್ನು ಹಾಕ್ತಾ ಇದ್ರು. ವಿಶೇಷವಾಗಿ ಸ್ತ್ರೀ ಶಿಕ್ಷಣದ ಮೇಲೆ ಮಹಾರಾಜರಿಗೆ ಎಷ್ಟು ಆಸ್ಥೆ ಮತ್ತು ಪ್ರೀತಿ ಇತ್ತು ಅಂತಂದ್ರೆ, ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ಅವ್ರದ್ದೊಂದು ಭಾಷಣ ಇದೆ. ಆ ಭಾಷಣದಲ್ಲಿ ಏನ್ ಹೇಳ್ತಾರೆ ಗೊತ್ತಾ? ಇವತ್ತು ಒಬ್ಬ ಸ್ತ್ರೀ ಗ್ರಾಜುಯೇಟ್ ಇಲ್ಲಿ ಬಂದು ನಿಂತಿದ್ದಾಳೆ, ಈ ಜಾಗದಲ್ಲಿ ಒಂದು 10 ಜನ ಸ್ತ್ರೀ ಗ್ರಾಜುಯೇಟ್ಸ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು.
ತರಬೇತುಗೊಂಡಂತ ಇಂಥ ಸ್ತ್ರೀ ಗ್ರಾಜುಯೇಟ್ಗಳು ನಮ್ಮ ಮೈಸೂರು ಸಂಸ್ಥಾನದ ಪ್ರತಿ ಜಿಲ್ಲೆಯಲ್ಲೂ ಟೀಚರ್ಗಳಾಗಿರೋದನ್ನ ನಾನು ಯಾವತ್ ನೋಡ್ತೀನೋ ಏನೋಪ್ಪ ಅನ್ನುವಂತ ಆ ದುಗುಡ ಅವರೊಳಗಿತ್ತಲ್ಲ, ಆತಂಕ ಇತ್ತಲ್ಲ, ಅಥವಾ ಕಾತುರತೆ ಇತ್ತಲ್ಲ, ನೀವು ಹೇಗಾದ್ರೂ ಕರ್ಕೊಳ್ಳಿ, ಆ ಕಾತುರತೆಯನ್ನ ಅವರ ಮಾತುಗಳಲ್ಲಿ ನಾವು ಗಮನಿಸಬಹುದು. ಇನ್ಫ್ಯಾಕ್ಟ್ ಕಿವುಡ ಮತ್ತು ಮೂಕರಿಗೆ ಅವರು ಉಚಿತ ಶಿಕ್ಷಣದ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಕನ್ನಡಕ್ಕೆ ವಿಶೇಷವಾಗಿರುವಂತ ಪ್ರೋತ್ಸಾಹ ಇತ್ತು ಮತ್ತು ಸಂಸ್ಕೃತದ ಪಾಠಶಾಲೆಗಳನ್ನು ಆರಂಭಿಸಿ ಸಂಸ್ಕೃತ ಮತ್ತು ಕನ್ನಡ ಎರಡನ್ನೂ ಕಲಿಯೋದಕ್ಕೆ ಬೇಕಾಗಿರುವಂತ ವ್ಯವಸ್ಥೆಯನ್ನ ಅವರು ರೂಪಿಸಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಇವರ ಕಾಲದಲ್ಲಿಯೇ ಈ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಟ್ಟು ಉಳ್ಕೊಳ್ಳೋಕ್ ವ್ಯವಸ್ಥೆ ಮಾಡಿ ಅವರ ಅಧ್ಯಯನಕ್ಕೂ ಬೇಕಾಗಿರುವಂತ ಪೂರಕವಾದ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದ್ದು. ಕೆಲವರು ಹೇಳ್ತಿದ್ರು ಆ ಸಂದರ್ಭದಲ್ಲಿ ಚಕ್ರಿ ಗಾಡಿಗಳನ್ನು ತೆಗೆದುಕೊಂಡು ಅವರು ಇದ್ದ ಜಾಗದಲ್ಲೇ ಶಾಲೆಗಳನ್ನು ನಡೆಸಲಿಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಯನ್ನು ಕೂಡ ಮಹಾರಾಜರು ಮಾಡಿದ್ರು ಅಂತ. ಕಾವೇರಿಯಿಂದ ವಿದ್ಯುತ್ತನ್ನ ಉತ್ಪಾದನೆ ಮಾಡಿ ಕೋಲಾರದ ಚಿನ್ನದ ಗಣಿಗಿರ್ಬೋದು, ಬೆಂಗಳೂರು, ಮೈಸೂರು, ನಂಜನಗೂಡುಗಳಿಗೆಲ್ಲ ಆ ವಿದ್ಯುತ್ತನ್ನ ಕೊಡುವಂತ ಪ್ರಯತ್ನವನ್ನ ಮಾಡಿದ್ದು ಮಹಾರಾಜರು. ರೈಲು ಮಾರ್ಗದ ವಿಚಾರಕ್ಕೆ ಬರೋದಾದ್ರೆ ಮೈಸೂರು ಅರಸೀಕೆರೆ, ನಂಜನಗೂಡು ಚಾಮರಾಜನಗರ ಮತ್ತು ದುರ್ಗದ ನಡುವೆ ರೈಲು ಮಾರ್ಗಗಳು, ಹಾಗೆ ಚಿಕ್ಕಜಾಜೂರು, ಶಿವಮೊಗ್ಗ, ಅರಸೀಕೆರೆ ಈ ಭಾಗದಲ್ಲೆಲ್ಲ ರೈಲು ಮಾರ್ಗವನ್ನ ಹಾಕಿಕೊಟ್ಟವರು ಮೈಸೂರಿನ ಮಹಾರಾಜರು. ಇನ್ಫ್ಯಾಕ್ಟ್ ಒಂದು ಹಂತದಲ್ಲಂತೂ ಬೆಂಗಳೂರಿನ ಕಂಟೋನ್ಮೆಂಟ್ ಸೇರಿದಂತೆ ಅನೇಕ ರೈಲ್ವೆ ನಿಲ್ದಾಣಗಳ ಜವಾಬ್ದಾರಿಯನ್ನ ಮೈಸೂರು ಸಂಸ್ಥಾನಕ್ಕೆ ತೆಗೆದುಕೊಂಡು ಇಡೀ ದೇಶದಲ್ಲೇ ಅತ್ಯುತ್ಕೃಷ್ಟವಾದ ರೈಲ್ವೆ ವ್ಯವಸ್ಥೆಯನ್ನ ಮೈಸೂರಿನ ಮಹಾರಾಜರು ನಿರ್ಮಾಣ ಮಾಡಿಕೊಟ್ಟಿದ್ರು. ಅದು ರಸ್ತೆಗಳಿರ್ಬೋದು, ಬ್ರಿಡ್ಜ್ಗಳಿರ್ಬೋದು, ಅದರಲ್ಲೆಲ್ಲವೂ ಕೂಡ ಮೈಸೂರಿನ ಮಹಾರಾಜರು ವಿಶೇಷವಾಗಿರುವಂತ, ನಾನು Nalwadi Krishnarajawodeyar ಬಗ್ಗೆನೇ ಮಾತಾಡ್ತಿರೋದು, ಅವರು ವಿಶೇಷವಾದ ಆಸ್ತಿ ವಹಿಸಿ ಕರ್ನಾಟಕವನ್ನ ಇಡೀ ದೇಶದ ಇತರೆ ರಾಜ್ಯಗಳೊಂದಿಗೆ ತುಲನೆ ಮಾಡಿದ್ರೆ ನಿಸ್ಸಂಶಯವಾಗಿ ಅಗ್ರಣಿಯಾಗಿ ನಿಲ್ಲುವಂತೆ ಮಾಡಿದ್ರು ಅಂತ. ಹೀಗಾಗಿ ಕರ್ನಾಟಕದ ಅಚ್ಚೆ ದಿನಗಳಿದ್ವಲ್ಲ, ಅದು ಮೈಸೂರಿನ ಮಹಾರಾಜರ ಆ ಕಾಲದಲ್ಲಿ ಡೆಫಿನೆಟ್ಲಿ ಇತ್ತು. ಇಡೀ ರಾಜ್ಯವನ್ನ ದೇಶಕ್ಕೆ ಮಾದರಿ ರಾಜ್ಯವನ್ನಾಗಿ ಅವರು ನಿರ್ಮಾಣ ಮಾಡಿದ್ರು. ಹೀಗಾಗಿ ನನ್ಗೆ ಯಾವಾಗ್ಲೂ ಅನ್ಸುತ್ತೆ ಕರ್ನಾಟಕವನ್ನ ಲೀಡ್ ಮಾಡೋದು ಬಹಳ ಕಷ್ಟ ಅಲ್ಲ. ಯಾಕೆಂದ್ರೆ 100 ವರ್ಷಗಳ ಹಿಂದೆಯೇ ಈ ನಾಡಿನಲ್ಲಿ ವಿಕಾಸದ ಪರಿಕಲ್ಪನೆಯನ್ನ ಹೊತ್ತಿರುವಂತ ಜನರನ್ನ, ಆ ಮೈಂಡ್ ಸೆಟ್ ಅನ್ನ ಮಹಾರಾಜರು ಕ್ರಿಯೇಟ್ ಮಾಡಿದ್ದಾರೆ. ಲೀಡ್ ಮಾಡುವಂತ ವ್ಯಕ್ತಿ ಅದನ್ನ ಮುಂದಕ್ಕೆ ತೆಗೆದುಕೊಂಡು ಹೋದ್ರೆ ಸಾಕು, ಅದನ್ನ ಡೆವಲಪ್ ಮಾಡಿದ್ರೆ ಸಾಕು ಅಂತ ಅನ್ಸುತ್ತೆ. ಆದ್ರೆ ದುರಂತಕಾರಿ ಸಂಗತಿ ಏನ್ ನೋಡಿ, ನಮಗೆ ಸರಿಯಾದ ನಾಯಕರೇ ಸಿಗದೆ ಎಷ್ಟು ವರ್ಷಗಳ ಕಾಲ ಪರಿತಪಿಸ್ತಾ ಇದ್ದೀವಿ ಅಂತ. ಮೈಸೂರಿನ ಮಹಾರಾಜರ 10% ಮಾಡುವಂತ ನಾಯಕ ಸಿಕ್ಬಿಟ್ರು ಕರ್ನಾಟಕ ಎಲ್ಲಿಗೂ ಹೋಗುತ್ತೆ ಅಂತ. ಕರ್ನಾಟಕ ಸಾಫ್ಟ್ವೇರ್ ಹಬ್ ಆಯ್ತು. ಇದರಲ್ಲಿ ಯಾವ ರಾಜಕೀಯ ನಾಯಕರ ಪಾತ್ರ ಬಹುತೇಕ ಇಲ್ಲ. ಆದ್ರೆ ಈ ಸಾಫ್ಟ್ವೇರ್ ಹಬ್ಗೆ ಇನ್ನೂ ಬಲಗೊಳಿಸ್ಲಿಕ್ಕೆ ಬೇಕಾಗಿರುವಂತ ರಸ್ತೆ ವ್ಯವಸ್ಥೆಯನ್ನ, ಕರೆಂಟ್ ವ್ಯವಸ್ಥೆಯನ್ನ, ನೀರಿನ ವ್ಯವಸ್ಥೆಯನ್ನ ನಾವು ಮಾಡ್ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕರ್ನಾಟಕ ಸ್ಟಾರ್ಟ್ಅಪ್ ಹಬ್ ಅಂತ ಎಲ್ಲರೂ ಹೇಳ್ತಾರೆ. ಇದನ್ನ ಯಾವುದೇ ರಾಜಕಾರಣಿ ಮಾಡ್ಕೊಡ್ಬೇಕಾದ ಅಗತ್ಯ ಇಲ್ಲ. ನಮ್ ಜನರಲ್ಲಿ ಸಹಜವಾಗಿ ಏನು ಸಂಶೋಧನಾತ್ಮಕ ಬುದ್ಧಿ ಇದೆ. ಆದ್ರೆ ಸರಿಯಾಗಿ ಇನ್ವೆಸ್ಟ್ಮೆಂಟ್ ಬಂದು ಈ ಸ್ಟಾರ್ಟ್ಅಪ್ ಗಳಿಗೆ ಬೇಕಾಗಿರುವಂತ ಎನ್ವಿರಾನ್ಮೆಂಟ್ ಅನ್ನು ಕ್ರಿಯೇಟ್ ಮಾಡುವಂತ ಸಮರ್ಥವಾದ ನಾಯಕರಿಲ್ಲ ಅಂತ. ಕರ್ನಾಟಕನ ಗಾರ್ಡನ್ ಸಿಟಿ, ವಿಶೇಷವಾಗಿ ಬೆಂಗಳೂರಿನ ಗಾರ್ಡನ್ ಸಿಟಿ ಅಂತ ಕರೀತಾರೆ. ಆದ್ರೆ ಬೆಂಗಳೂರಿನ ಪರಿಸ್ಥಿತಿ ನೋಡಿ, ನೀರಿಗೆ ತತ್ವಾರ.
ಟ್ಯಾಂಕರ್ ನೀರಿಗೆ ನಾವು ನೂರಾರು ರೂಪಾಯಿ ಲಂಚ ಕೊಟ್ಟು ಟ್ಯಾಂಕರ್ ನೀರು ತರಿಸ್ಕೊಳ್ಬೇಕಾದಂತ ಸ್ಥಿತಿ ಬಂತು. ಮಳೆ ಬರದೆ ಹೋಗಿದ್ರೆ ಯಾವ ತರದ ಗತಿ ಇರ್ತಿತ್ತು ದೇವರೇ ಬಲ್ಲ ಬೆಂಗಳೂರಿನ ಪರಿಸ್ಥಿತಿ. ಯದುರಾಯರು ಯಾರು ಗುಜರಾತಿನಿಂದ ಬಂದ್ರು, ಮೂಲ ಈ ವಂಶದ ಮೂಲ ಪುರುಷರು ಅಂತ ಕರಿಬಹುದಾದವರು, ಆ ಯದುರಾಯರು ಅವರ ಗುಜರಾತ್ನಲ್ಲಿ ಇವತ್ತು ಸಾಬರಮತಿಗೆ ರಿವರ್ ಫ್ರಂಟ್ ಆಗಿದೆ. ನಮ್ ಕಾವೇರಿ ಮತ್ತು ಕೃಷ್ಣೆಯರು ಇನ್ನೂ ಕೂಡ ಅದಕ್ಕೋಸ್ಕರ ಕಾಯ್ಕೊಂಡಿರ್ಬೇಕಾದಂತ ಪರಿಸ್ಥಿತಿ ಬಂದಿದೆ. ಮೈಸೂರಿನ ಮಹಾರಾಜರು ಸ್ತ್ರೀಯರಿಗೆ ಶಿಕ್ಷಣ ಕೊಟ್ಟು ಇಡೀ ದೇಶಕ್ಕೆ ಮಾದರಿಯಾಗುವಂತೆ ಮಾಡಿದ್ರು. ನಾವು ಎಲ್ಲಿದ್ದೀವಿ? ಈ ಸ್ತ್ರೀಯರಿಗೆ ಬೇಕಾಗಿರುವಂತ ಎಂಪವರ್ಮೆಂಟ್ ಮಾಡಬೇಕು ಅನ್ನುವಂತ ಆಲೋಚನೆಯನ್ನು ಬಿಟ್ಟು ಉಚಿತವಾಗಿ ಬಸ್ ಟಿಕೆಟ್ ಕೊಡಿಸಿದ್ರೆ ಸಾಕು ಅನ್ನೋ ಮಟ್ಟಕ್ಕೆ ನಿಂತಿದೀವಲ್ಲ. This is how ನಾವು ಕರ್ನಾಟಕವನ್ನ ಕಳೆದ 75 ವರ್ಷಗಳಲ್ಲಿ ಅಥವಾ ಮಹಾರಾಜರನ್ನ ಕಳ್ಕೊಂಡ ನಂತರ ಇವತ್ತಿನವರೆಗೂ ಬೆಳೆಸ್ಕೊಂಡು ಬಂದಿರುವಂತದ್ದು ಅಂತ ಕೇಳುವಾಗ ಬಹಳ ದುಃಖ ಅನ್ಸುತ್ತೆ ಮಿತ್ರ. ಆ ಕಾರಣಕ್ಕೆ ನಾನು ಹೇಳೋದು, ನಾಳೆ ರಿಸಲ್ಟ್ ಬರುತ್ತೆ, ಯಾರೋ ಗೆಲ್ತಾರೆ, ಯಾರೋ ಸೋಲ್ತಾರೆ, ಯಾರಿಗೋ ಏನೋ ಆಗುತ್ತೆ. ಆದ್ರೆ ಕರ್ನಾಟಕವನ್ನ ಗೆಲ್ಲಿಸಬೇಕಾಗಿದೆಯಲ್ಲ, ಅದರ ಕುರಿತಂತೆ ನಾವು ಆಲೋಚನೆ ಮಾಡಬೇಕು ಅಂತಂದ್ರೆ ಕರ್ನಾಟಕವನ್ನ ಬ್ರ್ಯಾಂಡ್ ಮಾಡಬೇಕಾಗಿದೆ, ಕನ್ನಡವನ್ನ ಬ್ರ್ಯಾಂಡ್ ಮಾಡಬೇಕಾಗಿದೆ. ಇಡೀ ದೇಶದ ಜನಕ್ಕೆ ಕರ್ನಾಟಕ, ಕನ್ನಡ ಅಂದ್ರೆ ಏನು ಅಂತ ನಾವು ಯಾರ ಜೊತೆ ವಿರೋಧ ಕಟ್ಟಿಕೊಳ್ಳದೆ ತಿಳಿಸ್ಕೊಡ್ಬೇಕಾಗಿದೆ. ನಮ್ಗೆ ಬಹಳ ಬಾರಿ ಬೇಜಾರು, ಕನ್ನಡದ ಹೋರಾಟ ಅಂತಂದ್ರೆ ಬೇರೆಯವ್ರ ಜೊತೆ ವಿರೋಧ ಅಂತ ತಿಳ್ಕೊಳ್ತಾರೆ. ಹಂಗಿಲ್ಲ, ಕನ್ನಡವನ್ನ ಉಳಿದವರಿಗಿಂತ ದೊಡ್ಡದ್ದು ಅಂತ ತೋರಿಸ್ಬೇಕಾಗಿದೆ. ಅಥವಾ ಅದನ್ನ ದೊಡ್ಡದ್ದಾಗಿ ನಿರ್ಮಾಣ ಮಾಡಿ ಮುಂದಿಟ್ರೆ ಜಗತ್ತೆಲ್ಲ ಗೌರವಿಸುವಂತೆ ಮಾಡುವಂತ ಪ್ರಯತ್ನ ಬ್ರ್ಯಾಂಡ್ ಕನ್ನಡ ಮಾಡಬೇಕಾದಂತ ಅಗತ್ಯ ಇದೆ. ನಾವೆಲ್ಲರೂ ಅದಕ್ಕೋಸ್ಕರ ನಿಶ್ಚಯ ಮಾಡಿದ್ದೀವಿ. ನೀವು ನಮ್ ಜೊತೆ ಸೇರ್ಕೊಳ್ಳಿ. Nalwadi Krishnaraja ಒಡೆಯರ ಜಯಂತಿಯನ್ನ ನಾವು ಈ ದೃಷ್ಟಿಯಿಂದ ಸಾರ್ಥಕಗೊಳಿಸಿಕೊಳ್ಳೋಣ ಅಂತ ಆಶಿಸೋಣ. ಮತ್ತೆ ಇದೇ ತರದ ಮತ್ತೊಂದು ವಿಚಾರದೊಂದಿಗೆ ಭೇಟಿಯಾಗ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.